ಜಾಮೂನ್ ಅಂದರೆ ಯಾರಿಗಿಷ್ಟ ಇಲ್ಲ ಹೇಳಿ? ಮಕ್ಕಳಿಂದ ದೊಡ್ಡವ್ರಿಗೆ ಎಲ್ರಿಗೂ ಜಾಮೂನ್ ಅಂದರೆ ಸಿಕ್ಕಾಪಟ್ಟೆ ಫೇವ್ರೇಟು. ಅಂತ ಒಂದು ಜಾಮೂನ್ನ ಇವತ್ತು ಮಾಡೋಣ. ಒಲೆ ಮೇಲೆ ಒಂದು ಪಾತ್ರೆ ಇಟ್ಕೊಂಡು ಒಂದು ಬೌಲ್ ಸಕ್ಕರೆಗೆ ಎರಡು ಬೌಲು ನೀರು ಹಾಕಿ, ಮೂರಿಂದ ನಾಲ್ಕು ಏಲಕ್ಕಿ ಹಾಕಿ ಸಕ್ಕರೆ ಪಾಕ ಆಗೋಕ್ಕೆ ಇಟ್ಕೊಳ್ಳಿ. ಇಲ್ಲಿ M T R gulab jamun ಪೌಡರ್ನ ನಾನು ಜರಡಿ ಮಾಡ್ಕೊತೀನಿ. ಯಾಕೆಂದರೆ ಜರಡಿ ಮಾಡೋದ್ರಿಂದ ಯಾವುದೇ ಗಂಟಿರಲ್ಲ, ಜಾಮೂನು ಒಡೆಯಲ್ಲ, ತುಂಬ ಸೂಪರಾಗಿ ಬರುತ್ತೆ. ಹಾಲನ್ನ ಉಗುರು ಬೆಚ್ಚಗೆ ಮಾಡ್ಕೊಂಡು ಅದನ್ನ ಸೋಸ್ಕೊಳ್ಳಿ. ಸ್ವಲ್ಪ ಸ್ವಲ್ಪನೇ ಉಗುರು ಬೆಚ್ಚಗಿನ ಹಾಲನ್ನ ಸೇರಿಸ್ತಾ ಜಾಮೂನ್ ಹಿಟ್ಟನ್ನ ಕಲಿಸ್ಬೇಕು. ಹೀಗೆ ಹಾಲು ಹಾಕಿ ಜಾಮೂನ್ ಹಿಟ್ಟನ್ನ ಕಲಸೋದ್ರಿಂದ ಜಾಮೂನ್ ಟೇಸ್ಟೇ ಡಿಫ್ರೆಂಟಾಗಿ ತುಂಬ ಸಖತ್ತಾಗಿರುತ್ತೆ. ನೀರು ಹಾಕಿ ಕಲಸೋದ್ಕಿಂತನೂ ಹಾಲು ಹಾಕಿ ಕಲಸೋ ಜಾಮೂನು ಸೂಪರಾಗಿರುತ್ತೆ. ಇನ್ನು ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ. ಎಣ್ಣೆನ ಕಾಯಕ್ಕೆ ಇಟ್ಕೊಂಡು ಸಣ್ಣ ಉರಿಯಲ್ಲಿ ಇಟ್ಕೊಳ್ಳಿ. ಅಷ್ಟೊತ್ತಿಗೆ ಎಲ್ಲ ಜಾಮೂನ ಉಂಡೆಗಳನ್ನು ಮಾಡಿಟ್ಕೊಳ್ಳಿ. ಇಲ್ಲಿ ಮೂವತ್ತೈದರಿಂದ ನಲ್ವತ್ತು ಜಾಮೂನ್ ಆಗುತ್ತೆ. ಯಾವಾಗಲೂ ಜಾಮೂನ್ನ ಬಿಸಿ ಪಾಕಕ್ಕೆ ಹಾಕಬೇಕು. ತಕ್ಷಣ ಅದನ್ನ ಮುಚ್ಚಬಾರ್ದು. ಲಿಡ್ನ ತಕ್ಷಣ ಮುಚ್ಚಿಬಿಟ್ರೆ ಜಾಮೂನು ಮೆತ್ತಗಾಗ್ಬಿಡುತ್ತೆ, ಒಂದೊಂದು ಸರಿ ಅದು ಚೆನ್ನಾಗಿರಲ್ಲ. ಕೆಲವೊಬ್ಬರಿಗೆ ಬಿಸಿ ಸಕ್ಕರೆ ಪಾಕಕ್ಕೆ ಹಾಕಿರೋಂಥ ಜಾಮೂನೇ ತುಂಬ ಇಷ್ಟ ಆಗುತ್ತೆ, ಕೆಲವ್ರಿಗೆ ಅದು ಚೆನ್ನಾಗಿ ಪಾಕನ ಕುಡಿದ್ಮೇಲೆ ಇಷ್ಟ ಆಗುತ್ತೆ. ಈಗ ನೋಡಿ, ಸಣ್ಣ ಉರಿಲೇ ಜಾಮೂನ ಬೇಯಿಸ್ಕೊಂಡು ಅದನ್ನ ಒಂದು ತಟ್ಟೆಗೆ ಹಾಕಿಟ್ಕೋಬೇಕು. ಡೈರೆಕ್ಟಾಗಿ ಸಕ್ಕರೆ ಪಾಕಕ್ಕೆ ಹಾಕಿದ್ರೆ ಅದರಲ್ಲಿರೋ ಎಣ್ಣೆ ಎಲ್ಲ ಪಾಕಕ್ಕೆ ಬಿಟ್ಕೊಬಿಡುತ್ತೆ, ಅದು ಚೆನ್ನಾಗಿರಲ್ಲ. ಎಲ್ಲ ಜಾಮೂನುಗಳನ್ನ ಸಕ್ಕರೆ ಪಾಕಕ್ಕೆ ಹಾಕಿಟ್ಕೊಳ್ಳಿ. ತಕ್ಷಣ ಲಿಡ್ನ ಮುಚ್ಚಬೇಡಿ. ಹತ್ತರಿಂದ ಹದಿನೈದು ನಿಮಿಷ ಆದಮೇಲೆ ಜಾಮೂನ್ ನೋಡಿ ಎಷ್ಟು ಚೆನ್ನಾಗಿದೆ. ಯಾವಾಗಲೂ ಜಾಮೂನ್ ಇವತ್ತು ಮಾಡಿ ನಾಳೆ ತಿಂದರೆ ಸೂಪರಾಗಿರುತ್ತೆ. ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಎಲ್ಲ ಹಳೆಯ ವೀಡಿಯೋಸ್ನ ನೋಡಿ.